ಕೆಲವೊಮ್ಮೆ ಮೌನ ಯಾವುದೇ ಪದಗಳಿಗಿಂತ ತುಂಬ ಜೋರಾಗಿ ಮಾತಾಡುತ್ತೆ. ಈಗ ನೀವಿಬ್ರು ದೂರ ದೂರ ಇರ್ಬೋದು, ಬಹುಶಃ ನೂರಾರು ಕಿಲೋಮೀಟ್ರ್ ದೂರ ಇರ್ಬೋದು, ಬಹುಶಃ ತಿಂಗ್ಳಾನುಗಟ್ಲೆ ಮಾತಾಡದೇ ಇರ್ಬೋದು, ಮತ್ತೆ ಬಹುಶಃ ನೀವಿಬ್ಬರೂ ಕೂಡ ಮೂವ್ ಆನ್ ಆಗಿದ್ದೀವಿ ಅನ್ನೋ ರೀತಿ ನಟನೆ ಮಾಡ್ತಿರ್ಬೋದು. ಬಟ್ ಡೀಪ್ ಇನ್ಸೈಡ್ ನಿಮ್ಮಿಬ್ಬರ ಆತ್ಮಗಳು ಇನ್ನೂ ಕನೆಕ್ಟೆಡ್ ಆಗೇ ಇದಾವೆ. ಎಲ್ಲೋ ಒಂದು ಕಡೆ ಯಾರೋ ಒಬ್ರು ನಿಮ್ಮ ಆಬ್ಸೆನ್ಸ್ನ ಇನ್ನೂ ಫೀಲ್ ಮಾಡ್ತಿದ್ದಾರೆ ಅಂತ ನಿಮ್ಮ ಆತ್ಮಕ್ಕೆ ಗೊತ್ತಿದೆ. ನಿಮ್ಮಿಬ್ಬರ ಮಧ್ಯೆ ಒಂದು ಇನ್ವಿಸಿಬಲ್ ಥ್ರೆಡ್ ಇದೆ ಅಂತ ಗೊತ್ತಿದೆ. ನಿಮ್ಮ ಮೈಂಡ್ ಅವರನ್ನ ಮರೆಯೋಕೆ ಪ್ರಯತ್ನ ಮಾಡ್ತಿದ್ರೂ ಕೂಡ ನಿಮ್ಮ ಆತ್ಮಗಳನ್ನ ಇನ್ನೂ ಹತ್ತಿರಕ್ಕೆ ಎಳೆಯುತ್ತೆ. ಮತ್ತೆ ಎರಡೂ ಆತ್ಮಗಳು ಒಂದು ನಿಜವಾದ ಬಂಧವನ್ನ ಹಂಚಿಕೊಂಡಾಗ distance, time, ego, even separation ಕೂಡ ಆ ಇನ್ವಿಸಿಬಲ್ ಕನೆಕ್ಷನ್ನ ಮುರಿಯೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಪ್ರೀತಿ ರೂಪಾಂತರಗೊಳ್ಳುತ್ತೆ ಹೊರತು ಅದರ ಶುದ್ಧ ರೂಪದಲ್ಲಿ ಕೊನೆಯಾಗೋದಿಲ್ಲ. ಆದ್ರಿಂದ ನೀವಿತ್ತೀಚೆಗೆ ಎಲ್ಲೋ ಒಂದ್ ಕಡೆ ಸಣ್ಣದಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗದೇ ಇರೋ ರೀತಿಲಿ ಅವರ ಪ್ರೆಸೆನ್ಸ್ನ ಫೀಲ್ ಮಾಡ್ತಿದ್ರೆ, ಇದ್ದಕ್ಕಿದ್ದಾಗೆ ನಿಮ್ಮ ಕನ್ಸಲ್ಲಿ ಕಾಣಿಸ್ಕೋತಿದ್ರೆ, ನಿಮ್ಮದಲ್ದೇ ಇರೋ ಎಮೋಷನ್ನ ಫೀಲ್ ಮಾಡ್ತಿದ್ರೆ, ಕಾರಣನೇ ಇಲ್ಲದೆ ಇದ್ದಕ್ಕಿದ್ದಾಗೆ ನಿಮ್ಮ ಹೃದಯ ಭಾರ ಅಂತ ಅನ್ಸಿದ್ರೆ, ಅದು ಕೇವಲ ಕೋಇನ್ಸಿಡೆನ್ಸ್ ಅಲ್ಲದೆ ಇರ್ಬೋದು. ಅದು ಬ್ರಹ್ಮಾಂಡದಿಂದ ಬರ್ತಿರೋ ಟೆಲಿಪತಿಕ್ ಪಿಸುಮಾತಾಗಿರ್ಬೋದು. ಇದು ನೀವಿಬ್ಬರೂ ಕೂಡ ಒಬ್ರನ್ನೊಬ್ರು ಮಿಸ್ ಮಾಡ್ಕೋತಿದ್ದೀರಾ ಮತ್ತೆ ನಿಮ್ಮ ಆತ್ಮಗಳು ಇನ್ನೂ ಕೂಡ ಸೈಲೆಂಟ್ ಆಗಿ ಕಮ್ಯುನಿಕೇಟ್ ಮಾಡ್ತಿದ್ದಾವೆ ಅನ್ನೋದನ್ನ ತಿಳಿಸೋ ರಿಮೈಂಡರ್. ಆದ್ರಿಂದ ನೀವಿಬ್ಬರೂ ಕೂಡ ಪರಸ್ಪರ ಮಿಸ್ ಮಾಡ್ಕೋತಿದ್ದೀರಾ ಅನ್ನೋದನ್ನ ಬಹಿರಂಗಪಡಿಸೋ ನಾಲ್ಕು ಸ್ಟ್ರಾಂಗೆಸ್ಟ್ ಚಿಹ್ನೆಗಳನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ಇದರರ್ಥ ಟೈಮ್ ಮತ್ತೆ ಡಿಸ್ಟೆನ್ಸ್ನು ಮೀರಿ ನಿಮ್ಮ ಆತ್ಮಗಳು ಇನ್ನೂ ಕನೆಕ್ಟೆಡ್ ಆಗೇ ಇದ್ದಾವೆ. Number one, you feel energy out of nowhere. ನಿಮ್ಮ ದಿನದ ಕೆಲವು ಕ್ಷಣಗಳಲ್ಲಿ, ಅಂದರೆ ನೀವು ಪಾತ್ರೆ ತೊಳೆಯುವಾಗ, ಓದುವಾಗ, ಮನೆಗೆ ನಡ್ಕೊಂಡು ಹೋಗುವಾಗ ಅಥವಾ ಇನ್ನೇನೋ ಮಾಡಬೇಕಾದ್ರೆ ಇದ್ದಕ್ಕಿದ್ದಾಗೆ ಒಂದು ಎಮೋಷನಲ್ ವೇವ್ನ, ವಿಚಿತ್ರವಾದ ದುಃಖನ ಅಥವಾ ನಿಮ್ಮ ಹೃದಯದಲ್ಲಿ ಹೀಟ್ನ ಅಥವಾ ನಾಸ್ಟಾಲ್ಜಿಯಾನ ಅನುಭವಿಸೋ ಕ್ಷಣಗಳು ಬರ್ತಾವೆ. ಮತ್ತೆ ಅದು ಯಾಕೆ ಅಂತ ನಿಮ್ಮ ಕೈಯಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಅದನ್ನ ನಿಮ್ಮ ಮನಸ್ಸು ಅರ್ಥ ಮಾಡ್ಕೊಳ್ಳೋದಕ್ಕೂ ಮೊದಲೇ ನಿಮ್ಮ ಹೃದಯ ರಿಯಾಕ್ಟ್ ಮಾಡುತ್ತೆ. ಆದರೆ ಅದು ಕೇವಲ ನಿಮ್ಮ ಕಲ್ಪನೆ ಅಲ್ಲ. That's energetic communication. ಎರಡು ಆತ್ಮಗಳು ಬಲವಾದ ಭಾವನಾತ್ಮಕ ಬಂಧವನ್ನ ಹಂಚಿಕೊಂಡಾಗ ದೈಹಿಕವಾಗಿ ಸಪರೇಟ್ ಆಗಿದ್ರೂ ಕೂಡ ಅವರ ಶಕ್ತಿಗಳು ಹೆಣೆದುಕೊಂಡಿರ್ತಾವೆ. ಆದ್ರಿಂದ ಒಂದು ಆತ್ಮ ಮತ್ತೊಂದು ಆತ್ಮನ ಡೀಪ್ ಆಗಿ ಮಿಸ್ ಮಾಡ್ಕೊಂಡಾಗ ಆ ಎಮೋಷನ್ಸ್ ಇನ್ವಿಸಿಬಲ್ ಫ್ರೀಕ್ವೆನ್ಸಿ ಮೂಲಕ ಹೃದಯಕ್ಕೆ ಟ್ರಾವೆಲ್ ಮಾಡುತ್ತೆ.
ನಿಮಗಾಗೋ ಹಠಾತ್ ಸೆಳೆತ, ಅವ್ರ ಬಗ್ಗೆ ಬರೋ ಹಠಾತ್ ಯೋಚನೆ ಅಂತ ನಿಮಗನ್ಸಿರ್ಬೋದು. ನೀವು ಎಲ್ಲೋ ಒಂದು ಕಡೆ ಅವರ ಫೇವ್ರೆಟ್ ಸಾಂಗ್ನ ಕೇಳ್ಬೋದು. ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರುವಾಗ ಎಕ್ಸಾಕ್ಟ್ಲಿ ಅದೇ ಟೈಮ್ಗೆ ಅವರನ್ನ ನೆನಪಿಸೋ ಅಂಥದ್ದೇನಾದರೂ ಒಂದನ್ನು ನೀವು ನೋಡ್ಬೋದು. ಆದರೆ ಇದೆಲ್ಲ ಕೋಇನ್ಸಿಡೆನ್ಸ್ ಅಲ್ಲ, ಅದು ಕನೆಕ್ಷನ್. ಯಾಕಂದರೆ ಪ್ರೀತಿಯ ಶಕ್ತಿ ಕಣ್ಮರೆ ಆಗಲ್ಲ, ಅದು ಕೇವಲ ಒಂದು ಹೃದಯದಿಂದ ಮತ್ತೊಂದು ಹೃದಯಕ್ಕೆ ಟ್ರಾವೆಲ್ ಮಾಡುತ್ತೆ. ಮತ್ತೆ ಹೇಳೋದಕ್ಕೆ ಪದಗಳೇ ಇಲ್ಲದೆ ಇರೋ ರೀತಿಲಿ ನೀವದನ್ನ ಅನುಭವಿಸ್ತಿದ್ದೀರಾ ಅಂದರೆ ನಿಮ್ಮ ಎರಡೂ ಶಕ್ತಿಗಳು ಪರಸ್ಪರ ಇನ್ನೂ ರಿಯಾಕ್ಟ್ ಮಾಡ್ತಾನೆ ಇದ್ದಾವೆ ಅಂತಾನೆ. ನಿಮ್ಮ ಆತ್ಮಗಳು ಇನ್ನೂ ಕೂಡ ಸೈಲೆಂಟ್ ಆಗಿ ಮಾತಾಡ್ಕೋತಿದ್ದಾವೆ. Sign number two, you both keep appearing in each other's dreams. Physical communication ಕೊನೆಯಾದಾಗ spiritual communication ಕನಸಿನ ಲೋಕದಲ್ಲಿ ಪ್ರಾರಂಭ ಆಗುತ್ತೆ. ಅವರು ನಿಮ್ಮನ್ನ ನೋಡಿ ನಗ್ತಾ ಇರೋ ರೀತಿ ನಿಮ್ಮ ಕನ್ಸಲ್ಲಿ ಕಾಣಿಸ್ಬೋದು, ಅಥವಾ ನೀವಿಬ್ಬರೂ ಒಟ್ಟಿಗೆ ಜೊತೆಲಿ ನಡ್ಕೊಂಡು ಹೋಗ್ತಿರೋ ರೀತಿ, ಮಾತಾಡ್ತಿರೋ ರೀತಿ, ನಗ್ತಾ ಇರೋ ರೀತಿ, ಮತ್ತೆ ನಿಮ್ಗೆ ಎಚ್ಚರ ಆದಾಗ ಅವ್ರು ಅಲ್ಲೇ ನಿಮ್ಮ ಪಕ್ಕದಲ್ಲೇ ಇದ್ದಾರೆ ಅನ್ನೋ ರೀತಿ ಅನ್ನಿಸ್ಬೋದು. ಕೆಲವೊಂದ್ಸಲ ಕಣ್ಣೀರಿನ ಜೊತೆ ಅವರು ನಿಜವಾಗ್ಲೂ ಅಲ್ಲೇ ಇದ್ದಾರೆ ಅನ್ನೋ ಫೀಲಿಂದ ಎಮೋಷ್ನಲಿ ಎಚ್ಚರ ಆಗ್ಬೋದು. ಯಾಕಂದರೆ ಅವರು ಆತ್ಮದ ಮಟ್ಟದಲ್ಲಿದ್ದರು. ಕನಸುಗಳು ಕೇವಲ ಮನಸ್ಸಿನ ಕಲ್ಪನೆಗಳಲ್ಲ. ಯಾವುದೇ ಭಯ ಇಲ್ಲದೆ, ಯಾವುದೇ ಡಿಸ್ಟೆನ್ಸ್ ಇಲ್ಲದೆ, ದೈಹಿಕ ಪ್ರಪಂಚದ ಮಿತಿಗಳಿಲ್ಲದೆ ಆತ್ಮಗಳು ಭೇಟಿಯಾಗೋ ಪೋರ್ಟಲ್ಗಳು. ಆದ್ರಿಂದ ನೀವು ಅಥವಾ ಯಾರಾದರೂ ಇಬ್ರು ಒಂದೇ ಸಮಯಕ್ಕೆ ಪರಸ್ಪರ ಕನಸುಗಳನ್ನು ಕಂಡಾಗ ಅದು ಆಕಸ್ಮಿಕ ಅಲ್ಲ, it's a telepathic reunion. ಇದರ ಅರ್ಥ ನಿಮ್ಮ ಎರಡೂ ಹೃದಯಗಳು ಹೀಲ್ ಆಗೋದಕ್ಕೆ, ನೆನಪು ಮಾಡ್ಕೊಳ್ಳೋದಕ್ಕೆ ಅಥವಾ ಕಂಫರ್ಟ್ನ ಮತ್ತೆ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿವೆ. ಕನಸಲ್ಲಿ ನೀವು ಅವ್ರ ಜೊತೆ ಮಾತಾಡದೇ ಇರ್ಬೋದು, ಆದರೆ ಆ ಶಕ್ತಿಯ ವಿನಿಮಯ ಎಲ್ಲದನ್ನೂ ಹೇಳುತ್ತೆ. ಕೆಲವೊಮ್ಮೆ ಆತ್ಮ ನಾನಿನ್ನೂ ನಿನ್ನನ್ನು ಮಿಸ್ ಮಾಡ್ಕೋತಿದ್ದೀನಿ ಅಂತ ಹೇಳೋಕೆ ಬಯಸುತ್ತೆ. ಮತ್ತೆ ಆ ಸಂದೇಶ ಪದಗಳ ಮೂಲಕ ಅಲ್ಲ, ಕನಸುಗಳ ಮೂಲಕ ಟ್ರಾವೆಲ್ ಮಾಡುತ್ತೆ. ಆದ್ರಿಂದ ನಿಮ್ಮ ಕನಸುಗಳು ಅವನ್ನ ನಿಮ್ಮ ಹತ್ರ ತಗೊಂಡು ಬರ್ತಾನೆ ಇದ್ರೆ ಅದಕ್ಕೆ ಕಾರಣ ನಿಮ್ಮ ಎರಡೂ ಆತ್ಮಗಳು ಇನ್ನೂ ಕೂಡ ನಿಧಾನವಾಗಿ ರೀಚ್ ಔಟ್ ಆಗ್ತಾನೆ ಇದ್ದಾವೆ, ಮತ್ತೆ ಇನ್ನೂ ಕೂಡ ರಿಯಾಲಿಟಿಗೂ ಮೀರಿ ಆ ಬಂಧವನ್ನ ಜೀವಂತವಾಗಿರಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾವೆ. Sign number three, your thoughts synchronize. ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಿರುವಾಗಲೇ ಇದ್ದಕ್ಕಿದ್ದಾಗೆ ಅವರಿಂದ ಮೆಸೇಜ್ ಬರುತ್ತೆ. ಅವ್ರಿಗೆ ಮೆಸೇಜ್ ಮಾಡಬೇಕು ಅಂತ ಫೋನ್ನ ಕೈಗೆ ತಗೊಂಡಾಗ ಅವ್ರು ಆಲ್ರೆಡಿ ಆನ್ಲೈನ್ ಇರೋದನ್ನು ನೋಡ್ತೀರ. ಅಥವಾ ನೀವು ಅದೇ ಕ್ಷಣನ ನೆನ್ಪು ಮಾಡ್ಕೋತಿರ್ಬೇಕಾದ್ರೆ ಎಕ್ಸಾಕ್ಟ್ಲಿ ಅದೇ ನೆನಪು ಪಾಪಪ್ ಆಗೋದನ್ನು ನೀವು ನೋಡ್ತೀರ. ಈ ರೀತಿಯ ಸಿಂಕ್ರೋನಿಸಿಟಿ ಭಾವನಾತ್ಮಕ ಕಂಪನದ ಅತ್ಯಂತ ಶಕ್ತಿಶಾಲಿ ಚಿಹ್ನೆಗಳಲ್ಲಿ ಒಂದು.
ಇಬ್ಬರು ವ್ಯಕ್ತಿಗಳು ಭಾವನಾತ್ಮಕವಾಗಿ ಮತ್ತೆ ಆಧ್ಯಾತ್ಮಿಕವಾಗಿ ಕನೆಕ್ಟ್ ಆದಾಗ ಅವರ ಮನಸ್ಸುಗಳು ಒಂದೇ ಫ್ರೀಕ್ವೆನ್ಸಿಯಲ್ಲಿ ವೈಬ್ರೇಟ್ ಆಗೋದಕ್ಕೆ ಪ್ರಾರಂಭ ಮಾಡ್ತವೆ. ಆಲೋಚನೆಗಳು, ಭಾವನೆಗಳು ಮತ್ತೆ ಸಮಯನೂ ಕೂಡ ಹೊಂದಾಣಿಕೆಯಾಗೋದಕ್ಕೆ ಪ್ರಾರಂಭಿಸ್ತವೆ. ಯಾವುದೇ ಕಾರಣ ಇಲ್ಲದೆ ಇದ್ದಕ್ಕಿದ್ದಾಗೆ ಅವ್ರ ಬಗ್ಗೆ ಪರಿಶೀಲನೆ ಮಾಡಬೇಕು ಅನ್ನೋ ಪ್ರಚೋದನೆಯನ್ನ ನೀವು ಫೀಲ್ ಮಾಡ್ಬೋದು. ಮತ್ತೆ ನಂತರ ಅದೇ ದಿನ ಅವ್ರ ಜೀವನದಲ್ಲಿ ಏನೋ ಒಂದು ಇಂಪಾರ್ಟೆಂಟ್ ವಿಷಯ ನಡೀತಿದೆ ಅನ್ನೋದನ್ನ ಕಂಡ್ಕೋತೀರ. It's not luck, it's not guessing, it's energetic awareness. ನಿಮ್ಮ ಆತ್ಮಗಳು ಒಬ್ಬರ ಫ್ರೀಕ್ವೆನ್ಸಿಗೆ ಮತ್ತೊಬ್ಬರ ಫ್ರೀಕ್ವೆನ್ಸಿ ಟ್ಯೂನ್ ಆಗಿರ್ತವೆ. ಇದರರ್ಥ ನಿಮ್ಮ ಕನೆಕ್ಷನ್ ಕೇವಲ ಭಾವನಾತ್ಮಕ ಅಲ್ಲ, ಅದು ಟೆಲಿಪತಿಕ್. ಅವರು ಬಾಯ್ಬಿಟ್ಟು ಏನು ಹೇಳ್ದೇ ಇದ್ರೂ ಕೂಡ ಅವ್ರು ಏನ್ ಫೀಲ್ ಮಾಡ್ತಿದ್ದಾರೆ ಅನ್ನೋದನ್ನ ಸೆನ್ಸ್ ಮಾಡ್ತೀರ. ಇದೇ ಕಾರಣಕ್ಕೆ ನೀವು ಯಾರನ್ನಾದ್ರೂ ಡೀಪ್ಲಿ ಮಿಸ್ ಮಾಡ್ಕೋತಿದ್ದಾಗ ಅದು ಒಂದು ಆಲೋಚನೆಗಳ ಅಲೆಯನ್ನ ಸೃಷ್ಟಿ ಮಾಡುತ್ತೆ. ಅದು ಅವರಿಗೂ ಕೂಡ ರೀಚ್ ಆಗತ್ತೆ. ಯಾಕೆ ಅಂತ ಅವ್ರಿಗೆ ಅರ್ಥ ಆಗದೇ ಇದ್ರೂ ಕೂಡ ಅವರು ನಿಮ್ಮನ್ನ ಫೀಲ್ ಮಾಡ್ತಾರೆ. ಎನರ್ಜಿ ಕೆಲಸ ಮಾಡೋದು ಹೀಗೇನೆ, ಅಟೆನ್ಷನ್ಗೆ ರೆಸ್ಪಾಂಡ್ ಮಾಡುತ್ತೆ. ಒಬ್ಬರು ಜಾಸ್ತಿ ಮಿಸ್ ಮಾಡ್ಕೊಂಡಷ್ಟು ಮತ್ತೊಬ್ಬರು ಆ ಇನ್ವಿಸಿಬಲ್ ಕಾಲ್ನ ಫೀಲ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗಾಗಿ ನಿಮ್ಮ ಆಲೋಚನೆಗಳು ಪದೇ ಪದೇ ಸಿಂಕ್ರನೈಸ್ ಆಗ್ತಿದಾವೆ ಅಂತ ನಿಮ್ಗನ್ನಿಸ್ದಾಗ ಅದು ಈ ಬ್ರಹ್ಮಾಂಡ ಪಿಸುಗುಡ್ತಿದೆ, ನೀವಿಬ್ರು ಇನ್ನೂ ಪರಸ್ಪರ ಯೋಚನೆ ಮಾಡ್ತಿದ್ದೀರಾ, ನಿಮ್ಮ ಆತ್ಮಗಳು ಇನ್ನೂ ಬಿಟ್ಕೊಟ್ಟಿಲ್ಲ ಅನ್ನೋದನ್ನ. Sign number four, the universe sends symbols and signs. soulmate ಗಳು ಪರಸ್ಪರ ಮಿಸ್ ಮಾಡ್ಕೋತಿರ್ಬೇಕಾದ್ರೆ ಇಡೀ ಬ್ರಹ್ಮಾಂಡನೇ ಆಗಾಗ ಮೆಸೆಂಜರ್ ಆಗಿ ಕೆಲಸ ಮಾಡುತ್ತೆ. ಬಹುಶಃ ನೀವು ಈ triple one, triple two, triple five ನಂಬರ್ಗಳು ರಿಪೀಟ್ ಆಗಿ ನಿಮ್ಮ ಕಣ್ಣಿಗೆ ಕಾಣಿಸ್ಬೋದು. ಯಾವುದೋ ರ್ಯಾಂಡಮ್ ಪ್ಲೇಸಸ್ಸಲ್ಲಿ ಅವರ ಹೆಸರು ನಿಮ್ಮ ಕಿವಿಗೆ ಬೀಳ್ಬೋದು, ಅಥವಾ ಅವ್ರ ಥರಾನೇ ಕಾಣಿಸೋ ಯಾರೋ ಒಬ್ಬರನ್ನ ನೋಡ್ಬೋದು, ಅಥವಾ ಒಂದು ಟೈಮಲ್ಲಿ ನಿಮ್ಮಿಬ್ಬರನ್ನ ಕನೆಕ್ಟ್ ಮಾಡಿದ್ದ ಆ ಒಂದು ಸಾಂಗ್ ನೀವು ಹೋದಲ್ಲೆಲ್ಲ ಪ್ಲೇ ಆಗ್ಬೋದು. ಆದರೆ ಇವೆಲ್ಲ ಕಾಕತಾಳೀಯ ಅಲ್ಲ, ಅವು ಸಿಂಕ್ರಾನಿಸಿಟಿಗಳು. ನಿಮ್ಮಿಬ್ಬರ ನಡುವೆ ಅಪೂರ್ಣವಾಗಿರೋ ಶಕ್ತಿ ಇದೆ ಅಂತ ಹೇಳೋ ಬ್ರಹ್ಮಾಂಡದ ದೈವಿಕ ಸಂಕೇತಗಳು. ಕೆಲವೊಮ್ಮೆ ಈ ಬ್ರಹ್ಮಾಂಡ ನೀವು ಆ ವ್ಯಕ್ತಿ ಹಿಂದೆ ಹೋಗೋದನ್ನ ಬಯಸಲ್ಲ, ಆದರೆ ನಿಮ್ಮ ಆತ್ಮ ಇನ್ನೂ ಏನೋ ಒಂದನ್ನ ಹಿಡ್ದಿಟ್ಕೊಂಡಿದೆ ಅನ್ನೋದನ್ನ ನೀವು ಒಪ್ಕೋಬೇಕು ಅಂತ ಬಯಸುತ್ತೆ. ಅದು ಒಮ್ಮೆ ನಿಮ್ಮನ್ನ ಗುಣಪಡಿಸಿದ, ನಿಮಗೆ ಕಲಿಸಿದ ಅಥವಾ ನಿಮ್ಮನ್ನ ಜಾಗೃತಗೊಳಿಸಿದ ಬಂಧವನ್ನ ನೆನಪು ಮಾಡುತ್ತೆ. ಯಾಕಂದ್ರೆ ಪ್ರತಿಯೊಂದು ಸಂಪರ್ಕ ಶಾಶ್ವತವಾಗಿ ಉಳಿಯೋದಕ್ಕೋಸ್ಕರ ಉದ್ದೇಶಿಸಿಲ್ಲ, ಆದರೆ ಕೆಲವೊಂದು ಮಾತ್ರ ನಿಮ್ಮೊಳಗಡೆನೆ ಶಾಶ್ವತವಾಗಿ ಉಳಿಯೋದಕ್ಕೆ ಉದ್ದೇಶಿಸಲಾಗಿದೆ.
ಆದ್ರಿಂದ ಚಿಹ್ನೆಗಳು ಕಾಣಿಸ್ಕೋತಾನೇ ಇರೋವಾಗ ಬ್ರಹ್ಮಾಂಡ ಹಾಡುಗಳು, ಕನಸುಗಳು ಮತ್ತೆ ಸಂಖ್ಯೆಗಳ ಮೂಲಕ ಅವರ ನೆನಪುಗಳನ್ನ ಪಿಸುಗುಡ್ತಿದೆ ಅಂದ್ರೆ ಅದರರ್ಥ ನಿಮ್ಮ ಆತ್ಮಗಳು ಇನ್ನೂ ಕೂಡ ಲವ್, ಅಂಡರ್ಸ್ಟ್ಯಾಂಡಿಂಗ್ ಅಥವಾ divine ಟೈಮಿಂಗ್ನ ಇನ್ವಿಸಿಬಲ್ ಥ್ರೆಡ್ಡಿಂದ ಬಂಧಿಸಲ್ಪಟ್ಟಿದೆ ಅಂತ. ಬಹುಶಃ ನೀವಿಬ್ಬರೂ ಕೂಡ ಪರಸ್ಪರ ಕಲಿಬೇಕಾಗಿರೋದು ಏನೋ ಇರ್ಬೋದು. ಬಹುಶಃ ನೀವಿಬ್ಬರೂ ದೂರ ಇದ್ರೂ ಕೂಡ ಎಕ್ಸ್ಚೇಂಜ್ ಮಾಡ್ಕೊಳ್ಳೋ ಬ್ಲೆಸ್ಸಿಂಗ್ನ ಕ್ಯಾರಿ ಮಾಡ್ತಿರ್ಬೋದು. Or maybe, just maybe, ಸರಿಯಾದ ಸಮಯ ಬಂದಾಗ ನೀವು ನಿಮ್ಮ ದಾರಿನ ಕಂಡುಕೋತೀರ. ಈಗ ಇದರ ಹಿಂದೆ ಇರೋ ಡೀಪರ್ ಮೀನಿಂಗ್ ಬಗ್ಗೆ ನೋಡೋಣ. ನೀವಿಬ್ಬರು ಒಬ್ಬರನ್ನೊಬ್ರು ಮಿಸ್ ಮಾಡ್ಕೋತಿರೋದು ಯಾಕೆ? ಯಾಕಂದ್ರೆ ಎರಡು ಆತ್ಮಗಳು ಒಬ್ಬರನ್ನೊಬ್ರು ಮಿಸ್ ಮಾಡ್ಕೋತಿರ್ಬೇಕಾದ್ರೆ ಅದು ಕೇವಲ ಹಂಬಲ ಅಥವಾ ನಾಸ್ಟಾಲ್ಜಿಯಾ ಅಲ್ಲ. It's about spiritual reflection. ಯಾರನ್ನಾದರೂ ಮಿಸ್ ಮಾಡ್ಕೊಳ್ಳೋದು ನಿಮಗೆ ನಿಮ್ಮ ಬಗ್ಗೆ ಪ್ರೀತಿ, ತಾಳ್ಮೆ ಮತ್ತೆ ಆ ಕನೆಕ್ಷನ್ಗಿರೋ ಪವರ್ ಬಗ್ಗೆ ಕಲ್ಸ್ಕೊಡುತ್ತೆ. ಸಮ್ಟೈಮ್ಸ್ ನೀವು ಮತ್ತೆ ಒಟ್ಟಿಗೆ ಸೇರಬೇಕು ಅನ್ನೋ ಉದ್ದೇಶದಿಂದ ಅಲ್ಲ, ನಿಮ್ಮ ಆತ್ಮ ತಿಳ್ಕೋಬೇಕಾಗಿದೆ ಈ ಪ್ರೀತಿ ಅನ್ನೋದು ಹೇಗೆ ಫೀಲ್ ಕೊಡುತ್ತೆ, ಅದು ಎಷ್ಟು ಆಳವಾಗಿ ಸಂಪರ್ಕ ಸಾಧಿಸುತ್ತೆ, ಅದು ಎಷ್ಟು ಪರಿಶುದ್ಧವಾಗಿ ಕೊಡುತ್ತೆ, ಮತ್ತೆ ಎಷ್ಟು ಧೈರ್ಯದಿಂದ ಅದು ನಮ್ಮನ್ನ ಫರ್ಗ್ಯೂ ಮಾಡುತ್ತೆ ಅನ್ನೋದನ್ನು. ನೀವು ಫೀಲ್ ಮಾಡಿದ್ದೆಲ್ಲ ನಿಜ. ಆ ಹಂಚಿಕೊಂಡ ನಗು, ಕಣ್ಣೀರು ಮತ್ತೆ ಮೌನಗಳ ನಡುವೆ ಎಲ್ಲೋ ನಿಮ್ಮ ಆತ್ಮಗಳು ನಿಜವಾಗ್ಲೂ ಪರಸ್ಪರ ಸ್ಪರ್ಶ ಮಾಡಿದವೆ ಅನ್ನೋದನ್ನ ನೆನಪು ಮಾಡುತ್ತೆ. ಮತ್ತೆ ಮಾರ್ಗಗಳು ಬದಲಾದ್ರೂ, ಸಮಯ ಕಳೆದೋದ್ರೂ ಕೂಡ ಆ ಎನರ್ಜಿ ಅಲ್ಲೇ ಉಳಿಯುತ್ತೆ. ಅದು ನೀವು ಯಾರು ಅನ್ನೋದರ ಭಾಗ ಆಗತ್ತೆ. ಹಾಗಾಗಿ ಈಗ ನೀವಿಬ್ರು ಒಬ್ರನ್ನೊಬ್ರು ಮಿಸ್ ಮಾಡ್ಕೋತಿದ್ರೆ ನಿಮ್ಮ ಆತ್ಮಗಳು ಪ್ರೀತಿ, ಪಾಠಗಳು, ನೆನಪುಗಳು ಮತ್ತೆ ಬೆಳವಣಿಗೆಗಾಗಿ ಮೌನವಾಗಿ ಪರಸ್ಪರ ಧನ್ಯವಾದ ಹೇಳ್ಕೋತಿರ್ಬೋದು. ಯಾಕಂದ್ರೆ ರಿಯಲ್ ಕನೆಕ್ಷನ್ ಯಾವತ್ತಿಗೂ ಕೊನೆ ಆಗಲ್ಲ, ಅವು ವಿಕಸನಗೊಳ್ತಾವೆ. ಕ್ಲೋಸಿಂಗ್ ಥಾಟ್: ಇವತ್ತು ರಾತ್ರಿ ನೀವು ಯಾರನ್ನಾದರೂ ಮಿಸ್ ಮಾಡ್ಕೊಂಡ್ರೆ ಅಥವಾ ಮಿಸ್ ಮಾಡ್ಕೋತಿದ್ರೆ ಅದನ್ನ ಸಪ್ರೆಸ್ ಮಾಡಬೇಡಿ, ಅದರಿಂದ ಓಡ್ ಹೋಗಬೇಡಿ. ಕಣ್ಮುಚ್ಚಿ ಅವರಿಗೆ ಬೆಳಕನ್ನ ಕಳಿಸಿ ಮತ್ತೆ ನಿಮ್ಮ ಹಾರ್ಟಲ್ಲಿ ಹೇಳಿ, ನೀನು ಎಲ್ಲೇ ಇದ್ರೂ ಶಾಂತಿಯಿಂದ ನೆಮ್ಮದಿಯಾಗಿದೆಯಾ ಅಂತ ನಾನು ಭಾವಿಸ್ತೀನಿ. ನಾನು ಇನ್ನೂ ಕೂಡ ನಿನ್ನನ್ನು ಫೀಲ್ ಮಾಡ್ತಿದ್ದೀನಿ ಮತ್ತೆ ನನ್ನ ಆತ್ಮದಲ್ಲಿ ನಿನ್ನ ಪ್ರೆಸೆನ್ಸ್ಗೆ ನಾನು ಗ್ರೇಟ್ಫುಲ್ ಆಗಿರ್ತೀನಿ ಅಂತ. ಮತ್ತೆ ಒಂದು ವೇಳೆ ಅವರು ನಿಮಗೆ ನಿಜವಾಗ್ಲೂ ಕನೆಕ್ಟೆಡ್ ಆಗಿದ್ರೆ ಆ ಹೀಟ್ನ, ಆ ಪೀಸ್ನ, ಆ ನಿಮ್ಮ ಪ್ರೀತಿನ ಅವರು ಫೀಲ್ ಮಾಡ್ತಾರೆ. ಯಾಕೆ ಅಂತ ಅವ್ರಿಗೆ ತಿಳಿದೇ ಇದ್ರೂ ಕೂಡ ಆ ಎನರ್ಜಿ ಅಷ್ಟು ಪವರ್ಫುಲ್ ಆಗಿದೆ. ಪದಗಳಿಗಿಂತ ಫಾಸ್ಟಾಗಿ ಟ್ರಾವೆಲ್ ಮಾಡುತ್ತೆ, ದೂರಕ್ಕಿಂತ ಹೆಚ್ಚು ಮತ್ತೆ ಪದಗಳಿಗಿಂತ ಆಳವಾಗಿ ಪ್ರಯಾಣ ಮಾಡುತ್ತೆ.
ಆದ್ರಿಂದ ನೆನ್ಪಿಟ್ಕೊಳ್ಳಿ, ನೀವಿಬ್ರು ಒಂದೇ ಕ್ಷಣದಲ್ಲಿ ಒಬ್ರನ್ನೊಬ್ರು ಮಿಸ್ ಮಾಡ್ಕೊಂಡಾಗ ಅದರರ್ಥ ನಿಮ್ಮ ಆತ್ಮಗಳು ಇನ್ನೂ ಕೂಡ ಕೈಗಳನ್ನು ಹಿಡ್ಕೊಂಡಿವೆ ಒಂದು ಅದೃಶ್ಯ ಲೋಕದಲ್ಲಿ. ಯಾಕಂದ್ರೆ ದೂರ ಪ್ರಾರಂಭ ಆದಾಗ ಪ್ರೀತಿ ಕೊನೆಯಾಗೋದಿಲ್ಲ. ಅದು ತನ್ನ ಭಾಷೆನ ಪದಗಳಿಂದ ಶಕ್ತಿಗೆ, ಉಪಸ್ಥಿತಿಯಿಂದ ನೆನಪಿಗೆ, ಮಾನವನಿಂದ ದೈವಿಕಕ್ಕೆ ಬದಲಾಯಿಸುತ್ತೆ. ಮತ್ತೆ ಬಹುಶಃ ಒಂದು ದಿನ ಸಮಯ ಬಂದಾಗ ನಿಮ್ಮ ಹಾದಿಗಳು ಮತ್ತೆ ಸೇರ್ತವೆ. ಆಕಸ್ಮಿಕವಾಗಲ್ಲ, ವಿಧಿಯಿಂದ. ಅಲ್ಲಿವರೆಗೆ ಆ ಕನೆಕ್ಷನ್ನ ಪವಿತ್ರವಾಗಿರಿಸ್ಕೊಳ್ಳಿ. ಯಾಕಂದ್ರೆ ಕೆಲವು ಆತ್ಮಗಳು ಜೀವಿತಾವಧಿಯ ನಂತರವೂ ಕೂಡ ಮತ್ತೆ ಭೇಟಿಯಾಗೋದಕ್ಕೆ ಉದ್ದೇಶಿಸಲಾಗಿರುತ್ತೆ. Love never leaves. ಪ್ರೀತಿ ಎಂದಿಗೂ ಬಿಟ್ಟು ಹೋಗಲ್ಲ. ಅದು ಉಳಿಯೋದಕ್ಕೆ ಹೊಸ ಮಾರ್ಗಗಳನ್ನು ಕಂಡುಕೊಳ್ಳುತ್ತೆ ಅಷ್ಟೆ. ನಾನು ಹೇಳ್ತಿರೋದನ್ನ ನೀವಿನ್ನೂ ಕೇಳ್ತಿದ್ರೆ, ನಾನಿಷ್ಟೊತ್ತು ಹೇಳಿದ್ದೆಲ್ಲ ನಿಮಗೆ ರಿಲೇಟೆಡ್ ಆಗಿದೆ ಅಂತ ನಿಮ್ಗೆ ಅನ್ನಿಸ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ soulmate ಅಂತ ಕಮೆಂಟ್ ಮಾಡಿ. ಇಲ್ಲಿ ಎಷ್ಟು ಜನ ಸೌಲ್ಮೇಟ್ಸ್ಗಳಿದ್ದಾರೆ ಅಂತ ನನಗೂ ಕೂಡ ಗೊತ್ತಾಗಲಿ.